ಗಮನಿಸಿ, ಈ ಭವಿಷ್ಯವು ಸಾಮಾನ್ಯ ಜ್ಯೋತಿಷ್ಯದ ಲೆಕ್ಕಾಚಾರದ ಆಧಾರದ ಮೇಲೆ ನೀಡಲಾಗಿದೆ. ಯಾವುದೇ ಶುಲ್ಕವಿಲ್ಲದೆ ನಿಮ್ಮ ವೈಯಕ್ತಿಕ ಜ್ಯೋತಿಷ್ಯ ಹಾಗೂ ಫಲಾಫಲಗಳನ್ನು ತಿಳಿದುಕೊಳ್ಳಲು Description ನಲ್ಲಿ ಕೇಳಿದ ಮಾಹಿತಿಗಳನ್ನು ಈ ವಿಡಿಯೋದ ಕೊನೆಯಲ್ಲಿ ತಿಳಿಸಿದ ಈ-ಮೇಲ್ ಐಡಿಗೆ ಕಳಿಸಿ. ನಿಮ್ಮ ಜ್ಯೋತಿಷ್ಯವನ್ನು ಯಾವುದೇ ಶುಲ್ಕವಿಲ್ಲದೆ ಇ-ಮೇಲ್ ಮಾಡಲಾಗುವುದು. ಆಸಕ್ತರು, ಸಹಾಯ ಮಾಡಲು ಬಯಸುವಂಥವರು, ದಾನಿಗಳು ತಮ್ಮ ಕಾಣಿಕೆಯನ್ನು ನಿಮ್ಮ Screen ಮೇಲೆ ಕಾಣುತ್ತಿರುವ UPI ಐಡಿಗೆ ಕಳಿಸಬಹುದು. ನಿಮ್ಮ ಕಾಣಿಕೆ/ದಾನಗಳಿಗೆ ರಸೀದಿ ಕೊಡಲಾಗುವುದು. ಸಂಪೂರ್ಣ ಮಾಹಿತಿಯನ್ನು Description ನಲ್ಲಿ ಕೊಡಲಾಗಿದೆ, ದಯವಿಟ್ಟು ನೋಡಿಕೊಳ್ಳಿ. ಬನ್ನಿ ಈಗ ನಿಮ್ಮ ರಾಶಿಯ ಈ ತಿಂಗಳ ಫಲಾಫಲಗಳನ್ನು ತಿಳಿದುಕೊಳ್ಳೋಣ. ವೃಷಭ ರಾಶಿಯವರಿಗೆ 2025ರ ಜುಲೈ ತಿಂಗಳು ಒಟ್ಟಾರೆಯಾಗಿ ಶುಭಕರವಾಗಿರಲಿದೆ. ವಿಶೇಷವಾಗಿ ವೈಯಕ್ತಿಕ ಜೀವನ, ವೃತ್ತಿ ಮತ್ತು ವಿವಾಹದ ಸಾಧ್ಯತೆಗಳ ವಿಷಯಗಳಲ್ಲಿ ಶುಭಕರವಾಗಲಿದೆ. ಈ ತಿಂಗಳ ಗ್ರಹಸ್ಥಿತಿಗಳು ಇಂತಿವೆ. ವೃಷಭದಲ್ಲಿ ಶುಕ್ರ, ಮಿಥುನದಲ್ಲಿ ಗುರು, ಮೀನದಲ್ಲಿ ಶನಿ, ಕುಂಭದಲ್ಲಿ ರಾಹು, ಸಿಂಹದಲ್ಲಿ ಕೇತು ಮತ್ತು ಕುಜ, ಕರ್ಕಾಟಕದಲ್ಲಿ ಬುಧ ಹಾಗೂ ಜುಲೈ 15ರವರೆಗೆ ಮಿಥುನದಲ್ಲಿ ರವಿ. ಜುಲೈ 15ರ ನಂತರ ರವಿಯು ಕರ್ಕಾಟಕಕ್ಕೆ ಸ್ಥಳಾಂತರಗೊಳ್ಳುವನು. ಈ ಎಲ್ಲಾ ಗ್ರಹಗತಿಗಳು ಅನುಕೂಲಕರ ಫಲಿತಾಂಶಗಳನ್ನು ತರಲಿವೆ. ಇವುಗಳಲ್ಲಿ ಕೆಲವು ಪ್ರಮುಖ ಫಲಿತಾಂಶಗಳು ಈ ಕೆಳಗಿನಂತಿವೆ. 1. ವೈಯಕ್ತಿಕ ಜೀವನ ಮತ್ತು ವಿವಾಹ. ವಿವಾಹ ಯೋಗ. 2025ರ ಜುಲೈ ತಿಂಗಳು ವೃಷಭ ರಾಶಿಯ ಅವಿವಾಹಿತರಿಗೆ ವಿವಾಹಕ್ಕೆ ಶುಭಯೋಗವನ್ನು ಸೃಷ್ಟಿಸಲಿದೆ. ಶುಕ್ರನು ನಿಮ್ಮ ರಾಶಿಯಲ್ಲಿರುವುದು ಪ್ರೀತಿ ಮತ್ತು ಸಂಬಂಧಗಳಿಗೆ ಅತ್ಯುತ್ತಮ ಸಮಯವನ್ನು ಸೂಚಿಸುತ್ತದೆ. ಮಿಥುನದಲ್ಲಿರುವ ಗುರು ಮತ್ತು ರವಿ ಸಂಗಾತಿಗಳ ಮಧ್ಯದಲ್ಲಿನ ಕಮ್ಯುನಿಕೇಷನ್ನಲ್ಲಿ ಸ್ಪಷ್ಟತೆಯನ್ನು ತಂದು ದೀರ್ಘಾವಧಿಯ ಸಂಬಂಧಗಳಿಗೆ ಬೆಂಬಲ ನೀಡಲಿದ್ದಾರೆ. ಹೀಗಾಗಿ ನಿಮ್ಮ ಸಂಗಾತಿಯ ಜೊತೆಗಿನ ಕಮ್ಯುನಿಕೇಷನ್ ತುಂಬಾ ಮಧುರವಾಗಿ ಪ್ರೀತಿಯಿಂದ ಕೂಡಿರಲಿ. ಒಳ್ಳೆಯ ವಿವಾಹ ಯೋಗಕ್ಕೆ ಪರಿಹಾರಗಳು. ನಿಮ್ಮ ವಿವಾಹದ ಯೋಗವನ್ನು ಬಲಪಡಿಸಲು ನಿಮ್ಮ ಸಂಗಾತಿಯ ಜೀವನದ ಗುರಿಗಳು ಮತ್ತು ನಿಮ್ಮ ಜೀವನದ ಗುರಿಗಳ ಜೊತೆ ಪರಸ್ಪರ ಹೊಂದಾಣಿಕೆ ಆಗುತ್ತದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಅಷ್ಟೇ ಅಲ್ಲ, ನಿಮ್ಮಿಬ್ಬರ ಜೀವನದ ಗುರಿಗಳು ಹೊಂದಾಣಿಕೆಯಾದ ಮೇಲೆಯೂ ನಿಮ್ಮ ದಾಂಪತ್ಯ ಜೀವನ ಯಶಸ್ವಿಯಾಗಲು ನಿಮ್ಮ ಕುಟುಂಬದವರ ಒಪ್ಪಿಗೆ ತುಂಬಾ ಅವಶ್ಯ. ಹೀಗಾಗಿ ನಿಮ್ಮ ವಿವಾಹಕ್ಕೆ ಕುಟುಂಬದ ಒಪ್ಪಿಗೆ ಪಡೆಯಿರಿ. ಲಕ್ಷ್ಮೀ ದೇವಿಯ ಪೂಜೆ ಮತ್ತು ದೇವಸ್ಥಾನ ಭೇಟಿ ಶುಭಕರ. ಈ ಪೂಜೆ ಹಾಗೂ ದೇವಸ್ಥಾನದ ಭೇಟಿಯಿಂದ ಕುಟುಂಬದಲ್ಲಿ ಇರಬಹುದಾದ ಅಥವಾ ಮುಂದೆ ಬರಬಹುದಾದ ಚಿಕ್ಕ ಪುಟ್ಟ ಗೊಂದಲಗಳು ಕೂಡ ಪರಿಹಾರಗೊಳ್ಳುತ್ತವೆ. 2. ವೃತ್ತಿ ಮತ್ತು ವ್ಯವಹಾರ. ವೃತ್ತಿಪರ ಯಶಸ್ಸು. ಮೇ 14, 2025ರಿಂದ ಗುರುವಿನ ಮಿಥುನ ಸಂಚಾರ ಮತ್ತು 2025ರ ಮಾರ್ಚ್ನಲ್ಲಿಯ ಶನಿಯ ಮೀನರಾಶಿಯ ಸಂಕ್ರಮಣಗಳು ನಿಮ್ಮ ವೃತ್ತಿ ಜೀವನದಲ್ಲಿ ಸ್ಥಿರತೆ ಮತ್ತು ಪ್ರಗತಿಯನ್ನು ತರಲಿವೆ. ಜುಲೈ ತಿಂಗಳಲ್ಲಿ ನಿಮ್ಮ ಆತ್ಮವಿಶ್ವಾಸ ಮತ್ತು ಕಾರ್ಯತತ್ಪರತೆಯಿಂದ ಕೆಲಸದಲ್ಲಿ ಗೌರವ ಗಿಟ್ಟಿಸಲು ಸಾಧ್ಯ. ವ್ಯಾಪಾರ. ವ್ಯಾಪಾರಿಗಳಿಗೆ ಶುಕ್ರನ ಶಕ್ತಿಯಿಂದ ಹೊಸ ಆದಾಯದ ಮೂಲಗಳು ದೊರೆಯುವ ಸಾಧ್ಯತೆ ಇದೆ. ಆದರೆ ಆರ್ಥಿಕ ನಿರ್ಧಾರಗಳಲ್ಲಿ ಎಚ್ಚರಿಕೆ ಅಗತ್ಯ, ಏಕೆಂದರೆ ಶನಿಯ ಸಾಡೆಸಾತಿಯ ಪ್ರಭಾವ ಆರ್ಥಿಕ ಏರಿಳಿತಗಳನ್ನು ತರಬಹುದು. 3. ಆರ್ಥಿಕ ಸ್ಥಿತಿ. ಜುಲೈ ತಿಂಗಳಲ್ಲಿ ಆರ್ಥಿಕ ಸ್ಥಿತಿ ಸಾಮಾನ್ಯವಾಗಿರಲಿದೆ. ಆದರೆ ಶುಕ್ರನ ಕೃಪೆಯಿಂದ ಅನಿರೀಕ್ಷಿತ ಧನಾಗಮನದ ಸಾಧ್ಯತೆ ಇದೆ. ಖರ್ಚುಗಳನ್ನು ನಿಯಂತ್ರಿಸುವುದು ಮತ್ತು ಸಾಲದ ವ್ಯವಹಾರಗಳಿಂದ ದೂರವಿರುವುದು ಒಳಿತು. 4. ಆರೋಗ್ಯ.
ಸಣ್ಣಪುಟ್ಟ ಆರೋಗ್ಯ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಶಿಸ್ತುಬದ್ಧ ಜೀವನಶೈಲಿ, ಆರೋಗ್ಯಕರ ಆಹಾರ ಮತ್ತು ನಿಯಮಿತ ವ್ಯಾಯಾಮದಿಂದ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಆರೋಗ್ಯದ ಸಮಸ್ಯೆಗಳಿಗೆ ಪರಿಹಾರ: ಶ್ರೀಕೃಷ್ಣ ಅಥವಾ ಲಕ್ಷ್ಮೀದೇವಿಯ ಪೂಜೆ, ದೇವಸ್ಥಾನ ಭೇಟಿ ಮತ್ತು ಧ್ಯಾನ ಆರೋಗ್ಯಕ್ಕೆ ಸಹಕಾರಿ. 5. ಕುಟುಂಬ ಮತ್ತು ಸಾಮಾಜಿಕ ಜೀವನ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ಇರಲಿದೆ. ಸೋದರರ ಜೊತೆ ಸಣ್ಣ ವಾದವಿವಾದಗಳು ಎದುರಾದರೂ ಹಿರಿಯರ ಮಧ್ಯಸ್ಥಿಕೆಯಿಂದ ಸಮಸ್ಯೆ ಬಗೆಹರಿಯಲಿದೆ. ಸಾಮಾಜಿಕ ಪ್ರತಿಷ್ಠೆ ಹೆಚ್ಚಲಿದೆ. ಶುಭ ದಿನಗಳು. ಜುಲೈ ತಿಂಗಳ ಶುಭ ದಿನಗಳು ದಿನಾಂಕ 1ರಿಂದ 7, 14 ಮತ್ತು 15 ಹಾಗೂ 21ರಿಂದ 25. ಈ ದಿನಾಂಕಗಳಲ್ಲಿ ಹೊಸ ಕೆಲಸ ಆರಂಭಿಸಲು ಅಥವಾ ಮಹತ್ವದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸೂಕ್ತ. ಪರಿಹಾರ ಕ್ರಮಗಳು: ಲಕ್ಷ್ಮೀದೇವಿ ಮತ್ತು ಶ್ರೀಕೃಷ್ಣನ ಪೂಜೆಯಿಂದ ಶುಭ ಫಲಿತಾಂಶಗಳು ದೊರೆಯಲಿವೆ. ಶುಕ್ರವಾರದಂದು ಬಿಳಿ ಬಣ್ಣದ ಸಿಹಿತಿಂಡಿಗಳನ್ನು ದಾನ ಮಾಡಿ. ದೇವಸ್ಥಾನಕ್ಕೆ ಭೇಟಿ ನೀಡಿ ವಿಶೇಷವಾಗಿ ಶುಕ್ರನಿಗೆ ಸಂಬಂಧಿಸಿದ ಪೂಜೆಗಳನ್ನು ಮಾಡಿ. ನಿಮಗೆ ಉಚಿತವಾಗಿ ವೈಯಕ್ತಿಕ ಜಾತಕ, ಜನ್ಮ ಕುಂಡಲಿ, ವಧುವರ ಸಾಲಾವಳಿ, ಗೃಹ ಪ್ರವೇಶ ಮುಹೂರ್ತ, ಮದುವೆಯ ಮುಹೂರ್ತ, ಅನ್ನಪ್ರಾಶನ, ವಿದ್ಯಾಭ್ಯಾಸ ಪ್ರಾರಂಭ ಬೇಕೆ? ವಿವರಗಳನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದೆ, ದಯವಿಟ್ಟು ನೋಡಿ.